ನಮಸ್ಕಾರ, welcome back to my YouTube channel. Bigg Boss updates ಯಾರೆಲ್ಲ ವೇಟ್ ಮಾಡ್ತಿದ್ದೀರಾ? ಸೊ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಗೈಸ್, ಹೌದು, ಬಿಗ್ ಬಾಸ್ ಮೊದಲನೇ ಕ್ಯಾಪ್ಟನ್ಸಿ ಟಾಸ್ಕ್ಗೆ ರಘು ಅವರ ಟೀಮು ಕ್ವಾಲಿಫೈ ಆಗಿದೆ. ಈ ಆಪೋಸಿಟ್ ಟೀಮ್ ಏನಿತ್ತು, ಎರಡು ಟೀಮ್ನಲ್ಲಿ ಒಂದು ಟೀಮು ಜಸ್ಟ್ 10 ಪಾಯಿಂಟ್ಗಳಿಂದ ಟೀಮ್ ಜೊತೆಗೆ ಸೋತಿದೆ ಅಂತಾನೆ ಹೇಳ್ಬೋದು. ಗೈಸ್, ಆ ಟೀಮು ಯಾವುದು ಏನು ಅಂತ ತಿಳ್ಕೊಳ್ಳೋ ಬದಲು ಫೇವ್ರೆಟ್ ಕಂಟೆಸ್ಟೆಂಟ್ ಬಿಗ್ ಬಾಸ್ ಅಲ್ಲಿ ಯಾರು ಅಂತ ಹಾಗೆ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಿದ್ರೆ ಹಾಗೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಹಾಗೆ ಬಿಗ್ ಬಾಸ್ ಲೈವ್ ಅಪ್ಡೇಟ್ಸ್ನ ಬೇಗ ತಿಳ್ಕೊಳ್ಳಿ. ಓಕೆ ಗೈಸ್, ಹಾಗೆ ಇಲ್ಲಿ ಮನೆ ಮಂದಿ ಎಲ್ಲರನ್ನು ದೀಪಾವಳಿ ಸೆಲೆಬ್ರೇಷನ್ ಮಾಡಿ ಟಾಸ್ಕ್ ಎಲ್ಲ ಮುಗಿಸಿದ್ದಾರೆ. ಅದನ್ನ ಇವತ್ತೇ ಒಂದು ಟೆಲಿಕಾಸ್ಟ್ ಮಾಡ್ತಾರೆ. ಬೆಳಿಗ್ಗೆ ಇಲ್ಲಿ ಎದ್ದ ಕೂಡಲೇ ರಘು ಅವರ ಟೀಮ್ ಏನಿದೆ ಅದು ಎದ್ದ ಕೂಡಲೇ ತುಂಬಾ ಜೋಶಿಂದ ಡ್ಯಾನ್ಸ್ ಮಾಡ್ತಿರ್ತಾರೆ. ಟಾಸ್ಕ್ನ ಗೆದ್ದು ಬೆಳಿಗ್ಗೆನೆ ಎದ್ದು ತುಂಬಾ ಜೋಶಿಂದ ರಘು ಅವರ ಟೀಮ್ ಏನಿದೆ ಬೆಳಿಗ್ಗೆನೆ ತುಂಬಾ ಜೋಶಿಂದ ಡ್ಯಾನ್ಸ್ ಮಾಡ್ತಿರ್ತಾರೆ. ಟಾಸ್ಕ್ನ ಗೆದ್ದು ಮನೆಯ ಕ್ಯಾಪ್ಟನ್ಸಿ ಅವರು ಅರ್ಹತೆನ ಪಡ್ಕೊಂಡಿದ್ದಾರೆ. ಕ್ಯಾಪ್ಟನ್ಸಿ ಇದ್ದಂತ ಎರಡು ಟೀಮು, ಗಿಲ್ಲಿ ಅವ್ರದ್ದು ಟೀಮ್ ಮತ್ತು ಸೂರಜ್ ಅವರ ಟೀಮ್, ಅವ್ರ ಟೀಮು ಸೋತೋಗಿದ್ದಾರೆ. ಜಸ್ಟ್ ಬರೀ 10 ಪಾಯಿಂಟ್ಸ್ಗಳ ಮೂಲಕ ಅವ್ರ ತಂಡ ಸೋತೋಗಿದೆ. ಹಾಗೆ ಇಲ್ಲಿ ಗಿಲ್ಲಿ ಅವರ ಟೀಮ್ ತಮ್ಮ ಗೆಲುವನ್ನು ತಾವೇ ಅವ್ರ ತಂಡ ಸೋತೋಗಿದೆ ಅಂತ ಹೇಳ್ಬೋದು. Because of Gilli ಅವರ ಬೇಜವಾಬ್ದಾರಿ ಅಂತಾನೆ ಹೇಳ್ಬೋದು. ಮತ್ತೆ ನಾವು ಗಿಲ್ಲಿ ಅವರ ಟೀಮ್ ತುಂಬಾನೇ ಸಪೋರ್ಟ್ ಮಾಡ್ತಿದ್ವಿ, ಈಗಲೂ ಕೂಡ ಸಪೋರ್ಟ್ ಮಾಡ್ತೀನಿ. ಯಾಕಂದ್ರೆ ಅವ್ರ ಹತ್ರ ತುಂಬಾ ಪಾಯಿಂಟ್ಸ್ ಇರುತ್ತೆ, ಕಷ್ಟಪಟ್ಟು ಅವರು ಕೂಡ ಪಾಯಿಂಟ್ಸ್ಗಳನ್ನ ತಗೊಂಡಿರ್ತಾರೆ. ಅದನ್ನ ಸೇಫ್ ಮಾಡೋದ್ರಲ್ಲಿ ಅವರು ವಿಫಲ ಆಗಿರ್ತಾರೆ. ಮುಂದಕ್ಕೆ ಹೋಗಿ ನೋಡಿಲಿ, ನನ್ನ ಹತ್ರ ನೂರ್ ನೂರವೇ ಇದಾವೆ, 20 20ರದ್ದೆಲ್ಲ ನಾನು ಮೇಲಿಟ್ಟಿದ್ದೀನಿ ಅಂತ ರಘು ಅವ್ರಿಗೆ ತೋರಿಸ್ತಾರೆ. ಅವ್ರ ಟೀಮ್ ಅವರೆಲ್ಲರೂ ಕೂಡ ಹೊರಗಡೆ ಇರ್ತಾರೆ. ಅವ್ರ ಪಕ್ಕಕ್ಕೆ ಹೋಗಿ ಆಪೋಸಿಟ್ ಟೀಮ್ಗೆ ತೋರಿಸ್ತಾರೆ. ಅವ್ರನ್ನ ಬಿಗ್ಗಿಯಾಗಿ ಇಟ್ಕೊಂಡು ಕೆಡಿಕೊಂಡು ಅವರ ಪ್ಯಾಂಟ್ನ ಅರ್ಧಿ ಕಿತ್ಕೊಂತಾರೆ ಅಂತಾನೆ ಹೇಳ್ಬೋದು. ಅವ್ರೇನಾದ್ರೂ ಸೇಫ್ ಗೇಮ್ ಏನಾದರೂ ಆಡಿದ್ರೆ ಗಿಲ್ಲಿ ಅವ್ರ ಹತ್ರ ಇನ್ನೂ ಪಾಯಿಂಟ್ಸ್ಗಳು ಇರ್ತಿರುತ್ತು. ಖಂಡಿತವಾಗ್ಲೂ ಗಿಲ್ಲಿ ಅವ್ರ ಟೀಮ್ ಕೂಡ ವಿನ್ ಆಗ್ತಿತ್ತು. ಅವ್ರ ಪಾಯಿಂಟ್ಸ್ಗಳನ್ನ ಉಳಿಸ್ಕೋಬೇಕಾಗಿತ್ತು. ಗಿಲ್ಲಿ ಅವರ ಸ್ಮಾಲ್ ಒಂದು ಮಿಸ್ಟೇಕ್ ಇಂದ ಏನಿದೆ ಅವ್ರ ಟೀಮ್ ಸೋತಿದೆ ಅಂತಾನೆ ಹೇಳ್ಬೋದು. ನಂತರ ಕಾವ್ಯ ಅವರ ಟೀಮ್ ಆಪೋಸಿಟ್ ಟೀಮು ಅವರು ಗೆದ್ಕೊಂತಾರೆ, ರಘು ಅವರ ಟೀಮು. ಈ ರೀತಿ ಏನಿದೆ ಗಿಲ್ಲಿ ಅವರ ಟೀಮ್ ತಾವಾಗ ತಾವೇ ಸೋತೋಗ್ತಾರೆ ಅಂತಾನೆ ಹೇಳ್ಬೋದು ಅವರ ಬೇಜವಾಬ್ದಾರಿತನದಿಂದ. ಸೊ ಹೀಗೆ ಕೈಗೆ ಬರೋ ತುತ್ತನ್ನ ಬಾಯಿಗೆ ಬಂದಿಲ್ಲ ಅಂತಾನೆ ಹೇಳ್ಬೋದು. ಸೊ ಇದೆಲ್ಲ ಆದ ನಂತರ ಇವತ್ತಿನ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಹೀಗೆ ದೀಪಾವಳಿ ಸೆಲೆಬ್ರೇಷನ್ ಎಲ್ಲ ಮಾಡಿದ್ದಾರೆ. ಹಾಗೆ ಈ ವಾರದ ಏನೆಲ್ಲ ಟಾಸ್ಕ್ ಇರುತ್ತೆ ಅದನ್ನೆಲ್ಲ ಈ ಎಪಿಸೋಡ್ಗಳಲ್ಲಿ ತೋರಿಸ್ತಾರೆ ನಿಮಗೆ. ನಂತರ ಈ ಲೈವ್ ಅಪ್ಡೇಟ್ಸ್ ಏನಿದೆ ಅದರಲ್ಲೂ ಕೂಡ ಟೆಲಿಕಾಸ್ಟ್ ಆಗುತ್ತೆ ನಿಮಗೆ. ನಾನು ಏನೇನು ಆಗ್ತಿದೆ ಅಂತ ಎಲ್ಲನೂ ತಿಳ್ಕೊಂಡು ನಾನು ನಿಮಗೆ ಆದಷ್ಟು ಅಪ್ಡೇಟ್ ಮಾಡ್ತೀನಿ. ಇಲ್ಲಿವರೆಗೂ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ನ ನೋಡ್ತಾ ಇರಿ. ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. ಇಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣಿಸಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.